ಕೂಡ ಆತಂಕದಲ್ಲೇ ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಅವರು ಈ ಹಿಂದೆ 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಇದ್ದರು. 2015ರಲ್ಲಿ PFI, KFD, SDPI ನ ಸುಮಾರು 1600 ಸಮಾಜಘಾತಕ ಶಕ್ತಿಗಳ ವಿರುದ್ಧ ಇದ್ದಂಥ 175 ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಳ್ಳುವ ಮುಖಾಂತರವಾಗಿ ಸರಣಿ ಹತ್ಯೆಗಳಿಗೆ, ಹಿಂದೂ ಕಾರ್ಯಕರ್ತರ ದುರ್ಮರಣಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕಾರಣರಾಗಿದ್ದರು. ರೈತರ ಭೂಮಿ ಇರ್ಬೋದು, ಹಿಂದೂಗಳ ಭೂಮಿಗೂ ಕೂಡ ಇವತ್ತು ಕಂಟಕ ಬಂದಿದೆ. ಅವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಕೇಸ್ ವಾಪಸ್ ತೆಗೆದುಕೊಳ್ಳುವ ಮುಖಾಂತರ ಹಿಂದೂಗಳ ಪ್ರಾಣಕ್ಕೆ ಕಂಟಕವನ್ನು ತಂದಿದ್ರು. ಈ ಸಾರಿ UAPA case ತೆಗೆದುಕೊಂಡು ಪ್ರಾಣಕ್ಕೆ ಕಂಟಕವನ್ನು ತಂದೊಡ್ಡಿದ್ದಲ್ದಲೆ ನಮ್ಮ ಜನರ, ಹಿಂದೂಗಳ ಭೂಮಿಗೂ ಕೂಡ ಕಂಟಕವನ್ನು, ಅಪಾಯವನ್ನು ತಂದೊಡ್ಡಿದ್ದಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಏನು ಪತ್ರಿಕಾಗೋಷ್ಠಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸ್ಪೆಸಿಫಿಕ್ ಆಗಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ಅಂತ ಯಾಕೆ ನಾವು ಇದನ್ನು ಕ್ಲಬ್ ಮಾಡಿದ್ದೀವಿ ಅಂತಂದರೆ, ಚಾಮರಾಜನಗರ ಮತ್ತು ಮೈಸೂರು ಈ ಹಿಂದೆ ಎರಡು ಒಂದೇ ಜಿಲ್ಲೆ ಆಗಿದ್ದು, ಇದು ಅವಿಭಜಿತ ಮೈಸೂರು ಜಿಲ್ಲೆಯ ಒಂದು ಭಾಗವಾಗಿತ್ತು ಚಾಮರಾಜನಗರ. ಅಂತಹ ಸಂದರ್ಭದಲ್ಲಿ 1965 ನವೆಂಬರ್ 4ನೇ ತಾರೀಕು ವಕ್ಫ್ ಬೋರ್ಡ್ನವರು the ಮೈಸೂರು ಗೆಜೆಟ್ ಅಂತ ಹೇಳಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. 1965 ನವೆಂಬರ್ 4ನೇ ತಾರೀಕು ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಈ ಗೆಜೆಟ್ ನೋಟಿಫಿಕೇಶನಲ್ಲಿ ಮೈಸೂರು ಸಿಟಿ, ಮೈಸೂರು ತಾಲೂಕು, ಹುಣಸೂರು, ಪಿರಿಯಾಪಟ್ಟಣ, KR Nagar, HD Kote, Narasipura, Nanjangud ತಾಲೂಕುಗಳು, ಅದರ ಜೊತೆಗೆ ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ, ಗುಂಡ್ಲುಪೇಟೆ, ಯಳಂದೂರು, ಇಷ್ಟು ಒಟ್ಟು 12 ತಾಲೂಕುಗಳು. 12 ತಾಲೂಕುಗಳನ್ನು ಸೇರಿಸಿದಾಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ತಾರೆ. ಈ ವಫಿಗೆ, ವಫ್ ಇದು ಮೈಸೂರು ಗೆಜೆಟ್ ಅಂತ ಹೊರಡಿಸೋದಕ್ಕೆ ಈ ವಫಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇದೇನು ಸರ್ಕಾರಿ ಸಂಸ್ಥೆನ? ಯಾವುದೇ ಸರ್ಕಾರದ ಒಂದು ಆದೇಶ ಇರ್ಬೋದು, ಅದು ಗೆಜೆಟ್ ನೋಟಿಫಿಕೇಶನ್ ಆದಮೇಲೆ ಅದಕ್ಕೆ ಸ್ಯಾಂಕ್ಟಿಟಿ ಬರುವಂಥದ್ದು. ಸರ್ಕಾರ ರಾಜ್ಯಪತ್ರ ಅಂತ ಹೊರಡಿಸುತ್ತೆ. ಈ ರಾಜ್ಯಪತ್ರನ ಹೊರಡಿಸೋದಕ್ಕೆ ವಫ್ಗೆ ಯಾರಪ್ಪ ಅಧಿಕಾರ ಕೊಟ್ಟಿರೋರು? ಯಾವ ಸಾಂವಿಧಾನಿಕವಾಗಿ ಇವರಿಗೆ ಯಾವ ಹಕ್ಕಿದೆ, ಯಾವ ಅಧಿಕಾರ ಇದೆ? ಇವರು 1965ರಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ನ ಮಾಡಿದ್ದಾರೆ. ಇದನ್ನು ಇವತ್ತಾಕೆ ತೆಗಿತಿದ್ದೀರಿ ಅಂತಲೂ ನೀವು ಕೇಳ್ಬೋದು.
ಈ ಗೆಜೆಟ್ ನೋಟಿಫಿಕೇಶನ್ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ, ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ, ಎಲ್ಲೆಲ್ಲಿ ಖಾಲಿ ಜಮೀನಿದೆ ಎಲ್ಲ ಗುರುತು ಮಾಡಿರು. ಈ ಜಮೀನು ಇದರೊಳಗಡೆ ಇಂಥ ಸರ್ವೆ ನಂಬರ್ ಹಾಕಿರು. ಈ ಸರ್ವೆ ನಂಬರ್ ಇವನಿ ತಳಪ ಅಲಾಟ್ಮೆಂಟು, ಇಲ್ಲ ಅಂದರೆ ಇದು ವಕ್ಫ್ ಬೋರ್ಡಲ್ಲಿ ಇಂಥವ್ರಿಗೆ ಸೇರಬೇಕು. ಈ ಥರ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆನಲ್ಲಿ ಒಟ್ಟು ಮೈಸೂರು ಜಿಲ್ಲೆನಲ್ಲಿ 443 ಎಕರೆ 37 ಗುಂಟೆಗೆ ಈ ರೀತಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲೆನಲ್ಲಿ 175 ಎಕರೆ 2 ಗುಂಟೆ ಜಾಗಕ್ಕೆ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ.
ನಿವೇಶನಗಳು ಹೊರತುಪಡಿಸಿ, ನಿವೇಶನಗಳನ್ನು ಹೊರತುಪಡಿಸಿ.
ಇದು ನಿವೇಶನಗಳನ್ನು ಹೊರತುಪಡಿಸಿ ಇದು ಟೋಟಲ್ ನಿಮಗೆ 600 ಚಿಲ್ಲರೆ ಎಕರೆ ಆಗುತ್ತೆ. ಇದು 600 ಎಕರೆ ಜಮೀನನ್ನು ಹೊಡೆಯುವಂಥ ಒಂದು ಸ್ಕೀಮ್ ಇದು.